ಮೊದ ಮೊದಲ ಹೆಚ್ಚು ಏನೀಗ ಎಷ್ಟು ಸಿನಿಮಾಗಳು ಬಂದರೂ ಕೂಡ ಇಪ್ಪತ್ತೈದು ದಿನಗಳನ್ನ ಕಂಪ್ಲೀಟ್ ಮಾಡಿದಾಗ ಆ ಸಾರ್ಥಕತೆ ಇದೆ ಬೇರೆ ನಿಮ್ಗೆ ಏನು ಅನ್ನಿಸಿದೆ ಈ ಸಂದರ್ಭ ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ ಮಾಧ್ಯಮದವರಿಗೆ ಹಾಗೆ ನನ್ನ ಇಡೀ ತಂಡಕ್ಕೆ ನನ್ನ ಕಡೆಯಿಂದ ನಮಸ್ಕಾರ ಏನ್ ಟ್ವೆಂಟಿ ಫೈವ್ ಡೇಸ್ ಅಂತ ಹೇಳಿದ್ರೇ ಒಂಥರ ಅದೊಂಥರ ಸ್ಯಾಟಿಸ್ಫ್ಯಾಕ್ಷನ್ ತುಂಬಾ ಸ್ಪೆಷಲ್ ಮೂಮೆಂಟ್ ಸೊ ಇದಕ್ಕೆ ಫಸ್ಟ್ ಆಫ್ ಆಲ್ ಶ್ರೀನಿವಾಸ ರಾಜು ಸರ್ಗೆ ಹಾಗೆ ವೆಂಕಟ್ ಸರ್ ನಮ್ಮ ಡಿ ಒ ಪಿಗೆ ಆ್ಯಂಡ್ ಇಡೀ ನನ್ನ ತಂಡಕ್ಕೆ ಥ್ಯಾಂಕ್ಸ್ ಹೇಳ್ತೀನಿ ತ್ರಿಶೂಲ್ ಎಂಟರ್ಟೈನ್ಮೆಂಟ್ಸ್ಗೆ ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಆ್ಯಂಡ್ ಡೆಫಿನೆಟ್ಲಿ ಗೋಲ್ಡನ್ ಸ್ಟಾರ್ ಜೊತೆ ಆ್ಯಕ್ಟ್ ಮಾಡಿ ಗೋಲ್ಡನ್ ಥ್ಯಾಂಕ್ಸ್ ಸ್ಟಾರ್ಟ್ ಆಯಿತು ಅಂದರೆ ತಪ್ಪಾಗಲ್ಲ ನಿಜವಾಗ್ಲೂ ಎಲ್ಲರೂ ಅಷ್ಟು ಜಾನ್ವಿ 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 ಅಂತಾರೆ ಎಲ್ಲಿ ಹೋದ್ರೂ ಅಂದರೆ ಇನ್ನು ಎಷ್ಟು ಸಿನಿಮಾ ಮಾಡಿದ್ರು ಈ ತಂಡ ಹಾಗೆ ಈ ಒಂದು ನನಗೆ ನನಗೇನಾಯಿತು ಅದು ಲೈಫ್ ಲಾಂಗ್ ತುಂಬ ಸ್ಪೆಷಲ್ ಆಗಿರುತ್ತೆ ಸೊ ಥ್ಯಾಂಕ್ ಯು ಸೋ ಮಚ್ ಗಣೇಶ್ ಸರ್ ರೀಲಿ ಮೀನ್ಸ್ ಅ ಲಾಟ್ ನಿಮ್ಮ ಜೊತೆ ವರ್ಕ್ ಮಾಡಿದ್ದು ಒಂಥರ ಎಷ್ಟೋ ಬಲ ಬರಬೇಕಾಯಿತು ನನಗೆ ಐಲಿ ಬ್ಲೆಸ್ಡ್ ಆ್ಯಂಡ್ ಒಂದು ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡಲೇಬೇಕು ನಮ್ಮ ಇಡೀ ಫ್ಯಾಮಿಲಿ ಕರ್ಕೊಂಡು ನಾನು ಇದೇ ಪ್ರಸನ್ನ ಥಿಯೇಟ್ರಿಗೆ ಬಂದಿದ್ದೆ ಜನ ಜೊತೆ ನೋಡೋಣ ಅಂತ ಒಂದ್ಸತಿ ಅಜ್ಜಿ ತಾತ ಎಲ್ಲರನ್ನೂ ಕರ್ಕೊಂಡು ಆವಾಗ ಒಂದು ಏಳರಿಂದ ಎಂಟು ಜನ ಕಣ್ ಕಾಣಿರೋರು ಬಂದಿದ್ರು ಬಂದು ಕುತ್ಕೊಂಡು ನೋಡ್ತಾ ಇದ್ರು ನಾನೇ ಹೋಗಿ ಮಾತಾಡಿದೆ ನಾನು ಹಾಯ್ ಇದ್ದ ತಕ್ಷಣ ಅವ್ರು ಜಾಂಗಿ ಅಲ್ವಾ ಅಂತ ಅಂದರು ದ್ಯಾಟ್ ವಾಸ್ ಅ ವೆರಿ ಸ್ಪೆಷಲ್ ಮೂಮೆಂಟ್ ಆ್ಯಂಡ್ ಇಲ್ಲಿ ಬಂದಿದ್ದೀರಾ ಅಂತಂದರೆ ಇಲ್ಲ ನಾನು ಗಣೇಶ ಸಿನ್ಮಾನ ನಾನು ಕೇಳಿಸ್ಕೋಬೇಕು ಅಂತ ಬಂದಿದ್ದೀನಿ ಅಂತ ಅಂದರು ಸೊ ಈ ಒಂದು ಆಡಿಯನ್ಸ್ ಗಣೇಶರು ಮಾತ್ರ ಎಷ್ಟು ಜನರಲ್ಲಿ ಬರೋದು ಅಂತ ಹೇಳಿದ್ರೆ ತಪ್ಪಾಗಲ್ಲ ಸೊ ಇಟ್ ವಾಸ್ ಈ ಥರ ಒಂದೊಂದು ಎಕ್ಸ್ಪೀರಿಯೆನ್ಸರು ವೆರಿ ಬ್ಯೂಟಿಫುಲ್ ನನಗೆ ಈ ಸಿನಿಮಾ ತಂದು ಕೊಟ್ಟಿದೆ ಸೊ ಇಡೀ ಚಿತ್ರತಂಡಕ್ಕೆ ನಾನು ಯಾವತ್ತಿದ್ರು ಚಿರು ನೋಡಿ ಇನ್ನೂ ಎಷ್ಟೇ ವರ್ಷ ಆದ್ರೂ ಈ ಮೂಮೆಂಟ್ಸ್ ನನ್ನ ಲೈಫ್ ಲಾಂಗ್ ನಾಪ್ತಾ ಇಟ್ಕೊಂಡಿರ್ತೀನಿ ಅಂಡ್ ಈ ಸಿನಿಮಾದ್ ಬಗ್ಗೆ ನೋಡ್ಬೇಕಂದ್ರೆ ಸಾಧು ಸರ್ ಶಶಿಕುಮಾರ್ ಸರ್ ಶ್ರುತಿ ಮಾಮು ಶ್ರೀನಿವಾಸ್ ಮೂರ್ತಿ ಸರ್ ಎಲ್ಲರ ಜೊತೆ ವರ್ಕ್ ಮಾಡಿ ಒಂದೇ ಸಿನಿಮಾದಲ್ಲಿ ಇಷ್ಟು ಆರ್ಟಿಸ್ಟ್ ಜೊತೆ ವರ್ಕ್ ಮಾಡಿ ರಿಯಲಿ ಬ್ಲೆಸ್ ಥ್ಯಾಂಕ್ ಯು ಸೋ ಮಚ್ ಸಾಧು ಸರ್ ವಿಡಿಯೋ ಕೂಡ ಮಾಡ್ತಾ ಇದ್ದಾರೆ ಶರಣಿ ಶೆಟ್ಟಿ ಅವರನ್ನ ಗೌರವಿಸಿ ಅಂತ ರಾಮಕೃಷ್ಣ ಸರ್ ಅವರನ್ನ ವಿನಂತಿಸ್ತಾ ಇದ್ವಿ હાથી કંગ્રાચુલેશન શરણ્ય શેટિઓ માથાની મુદ્દે